ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರು ನೇತೃತ್ವದಲ್ಲಿ ಹರಿಹರ ತಾಲೂಕು ಘಟಕದಿಂದ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸಲಾಯಿತು. ಹೌದು ವೀಕ್ಷಕರೇ, ಅದರಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ನೇತ್ರ ತಪಾಸಣಾ, ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಜೊತೆಗೆ ಒಂದು ಗೂಡು ಸೇವಾ ಟ್ರಸ್ಟ್ ಹರಿಹರ ಇವರ ಸಹಯೋಗದಿಂದ ನಡೆಸಲಾಯಿತು. 300ಕ್ಕೂ ಅಧಿಕ ಜನರು ತಪಾಸಣೆ ಮಾಡಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಗೌರವ ಅಧ್ಯಕ್ಷರು ಅಮಾನುಲ್ಲಾ ಕೆ, ತಾಲೂಕು ಅಧ್ಯಕ್ಷರು ರಾಜೇಶ್ ಎಚ್, ಪ್ರಧಾನ ಕಾರ್ಯದರ್ಶಿ ಇಮ್ತಿಯಾಜ್ ಜಲಾಲ್, ಉಪಾಧ್ಯಕ್ಷರು ರವಿ ಬಳ್ಳಾರಿ, ಅಬ್ದುಲ್ ರಜಾಕ್ ಟಿ ರುದ್ರೇಗೌಡ್ರು, ನಿರಂಜನ್ ಟೆಕ್ನೋರ್, ಮಲೆಬೆನ್ನೂರು ಅಧ್ಯಕ್ಷರು ಸಮೀವುಲ್ಲಾ, ಮಲ್ಲಿಕಾರ್ಜುನ್ ಕಲಾಲ್, ಕಾನೂನು ಸಲಹೆಗಾರರು ಇದಾಯತ್ತಲ್ಲಾ ಮುಜೀಬುಲ್ಲಾ, ನಗರ ಘಟಕದ ಅಧ್ಯಕ್ಷರು ಶಶಿನಾಯಕ್, ಪಾದಚಾರಿ ವ್ಯಾಪಾರಿಗಳಾದ ಸಂಘ ಅಧ್ಯಕ್ಷ ಮನ್ಸೂರ್ ಅಲಿ, ವಿಠಲ್ ದುರ್ಗೇಶ್, ನವೀನ್ ಕುಮಾರ್, ಲೋಹಿತ್ ಕುಮಾರ್, ಮಹಿಳಾ ಅಧ್ಯಕ್ಷರು ಶ್ರೀಮತಿ ಪುಷ್ಪಾ ರಮೇಶ್ ಅಡಪದ್, ಶ್ರೀಮತಿ ಶ್ಯಾಮಲಾ ಕೋಟಿ, ಶ್ರೀಮತಿ ಪುಷ್ಪಾ, ಶ್ರೀಮತಿ ಪ್ರಿಯಾಂಕಾ ಆಯೇಶ್, ಶ್ರೀಮತಿ ಪೂರ್ಣಿಮಾ, ಶಿಕ್ಷಕಿ ಶ್ರೀಮತಿ ರೂಪಾ ಮತ್ತು ಸದಸ್ಯರು ಹಾಗೂ ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಜಯ ಹೇ ಕರ್ನಾಟಕ ಮಾತೆ, ಜಯ ಜಯ ಕರ್ನಾಟಕ ಮಾತೆ.
ಈಗ ರಾಷ್ಟ್ರಗೀತೆ ಹಾಡಲಾಗುತ್ತೆ. ಎಲ್ಲರೂ.